ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ನಾನು ಬಂದಿದ್ದೀನಿ ಆಸ್ ಯೂಶುವಲ್ ನಿಮ್ಮ ಕಾರ್ತಿಕ್ ಸಮಥಿಂಗ್ ವಿಷಯನ ಚೂರು ಪಾರವಾಗಿ ಅರ್ಥ ಆಗ್ಸೋ ರೀತಿ ಪ್ರತಿಯೊಂದು ವಿಷಯಗಳನ್ನು ಸಮಥಿಂಗ್ ಸಮಥಿಂಗ್ ಏನೇನಿರ್ತದೆ ಎಲ್ಲವನ್ನು ಹೇಳ್ತೀನಿ ಸ್ನೇಹಿತರೆ. ಆಸ್ ಯೂಶುವಲ್ ಇವತ್ತು ನಾನು ಲೈಫ್ ಎಥಿಕ್ಸ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ. ಸೊ ಎಲ್ಲರ ಮನೇಲೂ ಸಮಸ್ಯೆಗಳಿರುತ್ತೆ, ಒಬ್ರಿಗೊಬ್ರಿಗಾಗಲ್ಲ, ಏನೋ ಒಂದು ಮಾತಂದಿರ್ತಾರೆ, ಇನ್ನೊಂದು ಮತ್ತೊಂದು ಮಗದೊಂದು ಏನೋ ಯಾವುದೋ ರೀತಿ ಎಲ್ಲವೂ ಇರುತ್ತೆ. ಸೊ ನಾನು ಹೇಳೋದೇನಪ್ಪ ಅಂತ ಅಂದ್ರೆ, ನಿಮ್ಗೆ ಯಾರೋ ಏನೋ ಅಂದಿರ್ತಾರೆ, ಆಯ್ತು, ಓಕೆ, it's fine. ಅದು ಅವ್ರದ್ದು ಯಾವ ರೀತಿ ಬುದ್ಧಿ ಇರುತ್ತೆ ಅದನ್ನ ತೋರಿಸುತ್ತೆ. ಸೊ ಅದನ್ನ ನೀವು ಜಿದ್ನ ಸಾಧಿಸೋದಕ್ಕೆ ಹೋಗ್ಬೇಡಿ. ನೀವು ಯಾವ ರೀತಿ ಬದುಕಬೇಕು ಅಂತ ಅಂದ್ರೆ, ನಾನು ಯಾರಿಗಾರ ಅಂದಿದ್ರೆ ನಾನೇ ಹೋಗಿ ಅವ್ರಿಗೆ ಆಯ್ತಪ್ಪ ಅವತ್ತೇನೋ ಅಂದ್ಬಿಟ್ಟೆ, ನನಗೆ ಗೊತ್ತಾಗ್ಲಿಲ್ಲ, ಸೊ ದಯವಿಟ್ಟು ಏನು ಅನ್ಕೋಬೇಡ, ಕ್ಷಮಿಸ್ಬಿಡು ಅಂತ ಅವರು ನಮಗೆ ಬಂದು ರಿಪೆಂಟೆನ್ಸ್ ಅಂದ್ರೆ ಪಶ್ಚಾತ್ತಾಪ ಪಡೋ ರೀತಿ ನಾವು ಬದುಕಬೇಕು. ಸೊ ಅದು ಒಬ್ರಿಗೊಬ್ರಿಗೆ ಒಂದೊಂದು ಸಾಧಿಸ್ತೀನಿ ಅಂತ ಹೋದ್ರೆ ಅದು ಏನು ಮಾಡೋದಕ್ಕಾಗಲ್ಲ. ಆಮೇಲೆ ಇನ್ನೊಂದು, ಲೈಫಲ್ಲಿ ನೀವು ಅಂದಂಗೆಲ್ಲ ಅನ್ನಿಸ್ಕೊಂತಾರೆ, ಮಾಡ್ದಂಗೆಲ್ಲ ಮಾಡ್ತಾರೆ. ಈಗ ನಾನು ಉದಾಹರಣೆಗೆ ನನ್ನ ವೈಫ್ಗೋ ಅಥವಾ ನನ್ನ ಹೆಂಡ್ತಿಗೆ ಅಥವಾ ನಮ್ಮ ತಂದೆ ತಾಯಿಗೆ ಸುಮ್ಮನೆ ಅಂತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ ಅಂತ ಅಂದ್ರೆ, ಅವರು ಸುಮ್ಮನೆ ಇರ್ತಾರೆ ಅಂದ್ರೆ ಅದ್ರ ಅರ್ಥ ಅವರು ಅದಕ್ಕೆ ಇದು ಅಂತ ಅಲ್ಲ. Because ಏನಂದ್ರೆ ಸಂಬಂಧಗಳು ಹಾಳಾಗ್ಬಾರ್ದು ಅನ್ನೋದು ಒಂದೇ ಉದ್ದೇಶಕ್ಕೆ ಅವರು ಸುಮ್ಮನೆ ಇರ್ತಾರೆ ಅಥವಾ ತಾಳ್ಮೆ ತಗೊಂಡಿರ್ತಾರೆ. ಒಂದು ಸಲ ಅವರು ಕಿತ್ ನಿಂತ್ರೆ, ಸೆಡೆದ್ ನಿಂತ್ರೆ ಅದು ಏನಪ್ಪಾ ಇದು ಸಂಬಂಧಗಳು ಇದಾಗುತ್ತೆ ಒಂದು. ಎರಡನೇದು ಏನು ಅಂತ ಅಂದ್ರೆ ಸ್ನೇಹಿತರೆ, ಸೊ ಸಂಬಂಧಗಳು ಹೆಂಗೆ ಅಂದ್ರೆ ಪೇಜ್ ಇದ್ದಂಗೆ. ಒಂದ್ಸಲ ಪೇಜ್ ಹರಿದೋಗ್ಬಿಟ್ರೆ ನೀವು ಯಾವುದೇ ರೀತಿ ಇದ್ ಮಾಡಿದ್ರು ಅನ್ಸೋದಕ್ಕಾಗಲ್ಲ. ಆಮೇಲೆ ಸುಮ್ಮನೆ ಇರ್ತಾರೆ ಅಂದ್ರೆ ಅದು ಅವ್ರ ವೀಕ್ನೆಸ್ ಅಲ್ಲ, ಇನ್ನೊಂದಲ್ಲ ಮತ್ತೊಂದಲ್ಲ, because ಅವ್ರ ದೊಡ್ಡತನ ಇರ್ಬೋದು, ಇನ್ನೊಂದಿರ್ಬೋದು. ಆಮೇಲೆ ನಾನು ಹೇಳೋದು, ಕೆಲವು ಈ ಮನೆಗಳಲ್ಲಿ ನನ್ಗೆ ಉದಾಹರಣೆಗೆ ನನ್ನ ಹೆಂಡ್ತಿಗೆ ನನ್ಗೇನೋ ಅಂದ್ಬಿಟ್ಟಿರ್ತಾರೆ, ಆಯ್ತು. ಸೊ ನಾನು ನನ್ನ ಹೆಂಡ್ತಿಗೆ ಇದು ಮಾಡೋದು ಏನು, ನೀನ್ ಯಾಕ ನನ್ಗೆ ಹಂಗೆ ಅಂದ್ಬಿಟ್ಟಿದ್ದಾರೆ, ಹಂಗೆಲ್ಲ ಮಾತಾಡಬಾರ್ದು ಅಂತ. ನನ್ನ ಹೆಂಡ್ತಿ ನನ್ನನ್ನು ಚೆನ್ನಾಗಿ ನೋಡ್ಕೊಂತಿದ್ದಾಳ, ರೆಸ್ಪೆಕ್ಟ್ ಕೊಡ್ತಿದ್ದಾಳ, ಅವಳು ನನಗೆ ಪ್ರೀತಿಯಿಂದ ನೋಡ್ಕೊಂತಿದ್ದಾಳ, ಮುಗೀತು. ನೀವು ಅವಳು ಯಾರ ಜೊತೆ ಮಾತಾಡಿದ್ರೆ ಏನೋ ಅವ್ರ ನೆಂಟ್ರು ನಿಮ್ಗೆ ಆಗಲ್ಲ ತಾನೆ, ಸುಮ್ಮನೆ ಇದ್ಬಿಡಿ. ಸೊ ಹಿಂಗೆ ಮೂರ್ ಅಂದರೆ ನಾನು ಅವಳು ಜಗಳ ಆಡಲ್ಲ, ಅಥವಾ ಅಪ್ಪ ಅಮ್ಮ ಜಗಳ ಆಡಲ್ಲ, ಅಪ್ಪ ಮಗ ಜಗಳ ಆಡಲ್ಲ, ಇನ್ನೊಬ್ರೊಂದು ಮಾಡಲ್ಲ. ಬಟ್ ಮೂರನೇ ವ್ಯಕ್ತಿಗಳಿಂದ ಈ ರೀತಿ ಸಂಬಂಧಗಳು ಏನಂದ್ರೆ ಒಂದು ಬಹುಶಃ ಸಂಬಂಧಗಳು ಹಾಳಾಗ್ತವೆ. ಅಥವಾ ಮೂರನೇ ವ್ಯಕ್ತಿಗೋಸ್ಕರ ನಾವು ಜಗಳ ಆಡೋದು ಅಥವಾ ಇನ್ನೊಂದು ಮಾಡೋದು ಸರಿ ಇಲ್ಲ ಒಂದು. ಎರಡನೇದು, ನೀವು ಅಂದಂಗೆ ನಾನು ಅಂದಂಗೆಲ್ಲ ಅನ್ನಿಸ್ಕೊಂತಾರೆ ಮಾಡ್ತಾರೆ ಅಂದ್ರೆ it's not their weakness, it's ಅವರ ದೊಡ್ಡತನ. ಸೊ ಸ್ನೇಹಿತರೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲ ಕಡೆ ಇದನ್ನೇ ನೋಡ್ತಿದ್ದೀನಿ. ಓ, ನೀನು ಅವ್ರ ಜೊತೆ, ಅದು ಸ್ನೇಹಿತರಲ್ಲಾಗಿರ್ಬೋದು, ಸಂಬಂಧದಲ್ಲಾಗಿರ್ಬೋದು, ನನ್ಗೆ ಹಂಗೆ ಮಾಡ್ದ, ನೀನು ಯಾಕೆ ಅವ್ರಿಗೆ ಹಂಗೆ, ಅದು ಆಯ್ತಪ್ಪ ನಿನಗೆ ಮಾಡ್ದ, ನೀನು ಸುಮ್ಮನೆ ಇದ್ಬಿಡು, ನಿನಗೆ ಆಗಲ್ಲ ತಾನೆ, ನೀನು ಸರಿ ತಾನೆ, ಸುಮ್ಮನಿರು. ಇಲ್ಲ ನೀನು ಹೆಂಗೆ ಬದುಕಬೇಕು ಅಂದ್ರೆ ಅವರೇ ಬಂದು ಸಾರಿ ಕೇಳ್ಬೇಕು. ಅದನ್ನೇ ನಾನು ಹೇಳ್ತಾ ಇರೋದು ನಿಮಗೆ.
ಸೊ ಅದನ್ನ ಬಿಟ್ಬಿಟ್ಟು ನೀವು ಸ್ನೇಹಿತರಿಗೆ ಹಿಂಸೆ ಕೊಡೋದು, ಮನೇಲಿ ನಾನು ನನ್ನ ಹೆಂಡ್ತಿಗೆ ಇದು ಮಾಡೋದು, ಅವೆಲ್ಲ ಥರ ಅಲ್ಲ. ಸೊ ನಿಮ್ಗಾಗಲ್ಲ, so you must be silent. ನೀವು ನಿಮ್ಮ ವೈಫ್ನೋ ಅಥವಾ ನಿಮ್ಮ ಗಂಡನೋ ಕಾಪಾಡ್ಕೊಂಡು ಇದು ಮಾಡಿ. ಸೊ ಸ್ನೇಹಿತರೆ, ಸಂಬಂಧ ಒಂದು ಪೇಜ್ ಇದ್ದಂಗೆ, ಒಂದ್ಸಲ ಅರ್ಧೋಗ್ಬಿಟ್ರೆ ನೀವು ಎಷ್ಟೇ ಗಮ್ಮ ಕಾಣಿಸಿದ್ರು ಅದು ಮಾರ್ಕು ಇದ್ದೇ ಇರುತ್ತೆ. ಸೊ ಅದನ್ನ ಅರಿದೇ ಇರಂಗೆ ನೋಡ್ಕೊಳ್ಳಿ. ಅದು ಎಷ್ಟಾರ ಆಗಲಿ, ಕೆಳಗೆ ಬೀಳಲಿ, ಗುಂಜ್ಲಿ ಅಥವಾ ಇನ್ನೊಂದು ಮಡಿಸ್ಲಿ, ಇನ್ನೊಂದಾಗ್ಲಿ, ಅರಿಬಾರ್ದು ಅಷ್ಟೆ. ಸೊ ಸ್ನೇಹಿತರೆ, ಇದಾಗಿತ್ತು. So this is the life ethics. ನಮಸ್ಕಾರ.